Hi friends, welcome back to my YouTube channel. Friends, ನಾನಿವತ್ತು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದು ಬ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂದರೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ಅಮ್ಮಂದು ಬರ್ಡೇ ಇರೋದ್ರಿಂದ ಸೊ ಹೆವಿ ಕೆಲಸ ಇತ್ತು. ಸೊ ಹಾಗಾಗಿ ಅವಳು ಏನು ಬೇಡ್ತಾಳೋ ಏನು ತಿಂತಾಳೋ ಅದನ್ನೆಲ್ಲ ಮಾಡಿಕೊಡೋದಿತ್ತು. ಹಾಗಾಗಿ ಅವಳನ್ನು ರೆಡಿ ಮಾಡಿ ಸ್ಕೂಲಿಗೆ ಕಳಿಸೋಷ್ಟೊತ್ತಿಗೆ ನನಗೆ ಟೈಮ್ ಕೂಡ ಆಗಿಬಿಡ್ತು. ಸೊ ಈಗ ನಮ್ಮ ಅತ್ತೆ ಕೂಡ ಊರಿಂದ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಈಗ ಆನ್ the way ಇದ್ದಾರೆ ಅಂತ ಹೇಳಿದ್ದಾರೆ. ಸೊ ಅವರನ್ನು ಕರ್ಕೊಂಡು ಬರೋದಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಇವತ್ತು ಬೆಳಗ್ಗೆಯಿಂದ ಏನೆಲ್ಲ ಮಾಡಿದ್ದೀನಿ ಅನ್ನೋದನ್ನು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನು ಈ ವಿಡಿಯೋಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಾನು ಹೋಗಿ ಬರೋಷ್ಟೊತ್ತಿಗೆ ಈ ವಿಡಿಯೋನ ನೋಡ್ಕೊಂಡು ಬನ್ನಿ, ಓಕೆ.
ಸೊ ಅಷ್ಟೊತ್ತಿಗೆ ಬಸ್ ಕೂಡ ಬಂದುಬಿಟ್ಟಿತ್ತಂತೆ. ಸೊ ಕಾಲ್ ಬಂತಲ್ವ, ಹಾಗಾಗಿ ಹೋಗ್ತಾ ಇದ್ದೀನಿ. ಸೊ ಬಸ್ ಸ್ಟ್ಯಾಂಡು ಹತ್ತಿರದಲ್ಲೇ ಇರೋದ್ರಿಂದ ನಾನು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ನಮ್ಮ ಅತ್ತೆಗಂತೂ ರೂಟ್ ಗೊತ್ತಾಗೋದಿಲ್ಲ, ಹಾಗಾಗಿ ಸೊ ಯಾವಾಗಲಾದರೂ ಬಂದ್ರೂ ನಾವೇ ಕರ್ಕೊಂಡು ಬರಬೇಕು, ಹಾಗೆ ನಾವೇ ಕರ್ಕೊಂಡು ಹೋಗಿ ಬಿಟ್ಟು ಬರಬೇಕು. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ. ಹಾಗೆ ಬೆಳಗ್ಗೆ ಇದ್ದ ಕ್ಲಿಪ್ ಕೂಡ ಇದರೊಳಗೆ ಆ್ಯಡ್ ಮಾಡಿದ್ದೀನಿ, ಏನೇನೆಲ್ಲ ಆಯಿತು ಅಂಥೇಳಿ. ಅಮ್ಮು ಕೂಡ ಫ್ರೆಶ್ ಆಗಿ ಸ್ನಾನ ಮಾಡಿಸ್ದೆ. ಸೊ ಅದಾದಮೇಲೆ ಮಕ್ಕಳಿಗಂತಲೇ ಸಪ್ರೇಟಾಗಿ ಬೇರೆ ಶಾಂಪೂನ ಯೂಸ್ ಮಾಡ್ತೀವಿ, ಬೇಬಿ ಶಾಂಪೂ ಅಂತೇಳಿ.
ಇನ್ನು ನಾವು
ಸೊ ಅದರಲ್ಲಿ ಡ್ಯಾಂಡ್ರಫ್ ಮತ್ತು ಏರ್ ಕಂಡೀಷನ್ ಕೂಡ ಇರುತ್ತೆ. ಸೊ ಅದನ್ನೇ ಯೂಸ್ ಮಾಡ್ತಾ ಇರ್ತೀವಿ. Because ಈಗೆಲ್ಲ ತುಂಬಾ ಮಕ್ಕಳಿಗೆ ಬೇಸಿಕ್ಲಿ ವೈಟ್ ಆಗ್ತಾ ಇದೆ ಹೇರ್ಸು. ಹಾಗಾಗಿ ನೋಡಿಬಿಟ್ಟು ನಾವು ಮಕ್ಕಳಿಗೆ ಯೂಸ್ ಮಾಡಬೇಕು. ಸೊ ಯಾವಾಗ ಬೇಕು ಅದನ್ನು ಯೂಸ್ ಮಾಡಿದ್ರೆ ಹೇರೆಲ್ಲ ಫಾಲ್ ಆಗುತ್ತೆ. ಹಾಗೆ ಹೇರ್ಸ್ ತುಂಬ ಸೂಕ್ಷ್ಮ ಅಲ್ವಾ, ಹಾಗಾಗಿ ಸೊ ನೋಡಿಕೊಂಡು ಯೂಸ್ ಮಾಡಬೇಕು. ಇದರಿಂದ ಅವರಿಗೆ ಲೈಫ್ ಟೈಮ್ ತುಂಬ ಯೂಸ್ ಆಗುತ್ತೆ ಅಂತ. ಹಾಗಾಗಿ ಅವಳಿಗೆ ಹೇರ್ ಕೂಡ ಸ್ಟ್ರೇಟ್ ಮಾಡಿಕೊಡು ಇವತ್ತು ಅಂತ ಕೇಳ್ತಾಯಿದ್ಲು. ಸೊ ಇವತ್ತು ಅವಳ ಬರ್ಡೇ ಇರೋದ್ರಿಂದ ಸ್ಟ್ರೇಟ್ ಮಾಡ್ತಾಯಿದ್ದೀನಿ ಹೇರನ್ನು. ನಾನು ವಿಗಾರ್ಡ್ ಅವರ ಹೇರ್ ಮಷಿನನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ತುಂಬಾ ಚೆನ್ನಾಗಿರುತ್ತೆ, ನಾವು ಕೂಡ ಯೂಸ್ ಮಾಡ್ಬೋದು, ಮಕ್ಕಳಿಗೂ ಕೂಡ ಯೂಸ್ ಮಾಡ್ಬೋದು. ಸೊ ಅದರಿಂದ ಯಾವುದೇ ರೀತಿಯಾದಂಥ ಎಫೆಕ್ಟ್ ಆಗೋದಿಲ್ಲ. ನೀಟಾಗಿ ವಾಶ್ ಮಾಡಿರ್ತೀವಲ್ವ, ಹೇರ್ ತುಂಬ ನೀಟಾಗಿ ಕೂತ್ಕೊಂಡ್ಬಿಡುತ್ತೆ ನೋಡಿ. ಸೊ ಯಾವ ರೀತಿಯಾಗಿ ಸೆಟ್ ಮಾಡಿದ್ದೀನಿ ಅಂತ. ಸೊ ಅವಳಿಗೆ ಈ ಥರ ಮಾಡೋದು ತುಂಬ ರೇರು, ಯಾವಾಗಲಾದರೂ ಇಷ್ಟಪಟ್ಟರೆ ಮಾಡ್ತಾ ಇರ್ತೀವಿ. ಸೊ ನಾವು ಯಾವಾಗ ಬೇಕು ಅವಾಗ ಯೂಸ್ ಮಾಡೋಕ್ಕಾಗಲ್ಲ. ಮಕ್ಕಳ ಹೇರ್ ತುಂಬ ಸೂಕ್ಷ್ಮ ಇರೋದ್ರಿಂದ ಸೊ ಯಾವಾಗಲಾದರೂ ಇಷ್ಟಪಟ್ಟರು ಅಂತಂದರೆ ನಮಗೂ ಮಾಡಬೇಕು ಅಂತ ಅನಿಸಿದ್ರೆ ಸೊ ಆವಾಗ ಮಾಡ್ತಾಯಿರ್ತೀವಿ. ಇನ್ನು ಡೈಲಿ ಮಾಡ್ತಾಯಿದ್ರೆ ಹೇರ್ ಫಾಲ್ ಆಗುತ್ತೆ, ಹೇರ್ ಕಟ್ ಆಗುತ್ತೆ, ಸೊ ಚೆನ್ನಾಗಿ ಗ್ರೋ ಆಗೋದಿಲ್ಲ. ಸೊ ಹಲವಾರು ಕಾಯಿಲೆಗಳೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಯಾವಾಗಲಾದರೂ ಒನ್ ಟೈಮ್ ಮಾತ್ರ ಯೂಸ್ ಮಾಡಬೇಕು. ಅದು ಮಕ್ಕಳಿಗೂ ಒಳ್ಳೆಯದು, ಹಾಗೆ ನಮಗೂ ಕೂಡ ಒಳ್ಳೆಯದಲ್ವ. ಸೊ ಕಂಪ್ಲೀಟಾಗಿ ಅವಳಿಗೆ ಮೇಕಪ್ ಅಂತೂ ಮಾಡಿದೆ. ಇನ್ನು ಅದಾದಮೇಲೆ ಮೇಕಪ್ ಮಾಡುವಾಗ ತುಂಬ ತರಲೆ ಮಾಡ್ತಾಯಿದ್ಲು. ಸೊ ಮೇಕಪ್ ಆದಮೇಲೆ ಯಾವ ರೀತಿ ಬಂದು ಕೂತ್ಕೊಂಡಿದ್ದಾಳೆ ನೋಡಿ.
ಇನ್ನು ಅವಳಿಗೆ ಯಾವ ಮೇಕಪ್ ಇಷ್ಟ ಅಂತ ಕೇಳಿದ್ರೆ ಪಿಂಕ್ ಡಾಲ್ ಡಾಲ್ ಥರ ಕಾಣಬೇಕು ಅಂತ ಹೇಳ್ತಾ ಇದ್ಲು. ಹಾಗಾಗಿ ಆ ಥರನೇ ರೆಡಿ ಮಾಡ್ತಾಯಿದ್ದೆ. ಸೊ ಕಂಪ್ಲೀಟಾಗಿ ರೆಡಿ ಆದಮೇಲೆ ಸ್ವಲ್ಪ ಹಾಲು ಕಾಸು ಕೊಟ್ಟರಾಯಿತು ಅಂಥೇಳಿ ಸೊ ಹಾಲು ಕಾಸು ಕೊಡ್ತಾಯಿದ್ದೀನಿ. ಸೊ ಬೆಳಿಗ್ಗೆ ಎದ್ದು ತಿಂಡಿ ಅಂತಂದರೆ ಯಾಕೋ ಇಷ್ಟ ಆಗ್ತಾಯಿಲ್ಲ ಅಂತ ಹೇಳ್ತಾಯಿದ್ಲು. ಸ್ವಲ್ಪನಾದರೂ ಹಾಲಾದರೂ ಕುಡಿದು ಹೋದರೆ ಒಂದು ಸ್ವಲ್ಪನಾದರೂ ಬೆಟರ್ ಅಂತ ಅನ್ಕೋತೀನಿ. ಯಾಕಂದರೆ ಇವತ್ತು ಬರ್ಡೇ ಇರೋದ್ರಿಂದ ಅವಳಿಗೆ ಯಾವುದೂ ಸೇರೋದಿಲ್ಲ. ತುಂಬ ಖುಷಿಯಾಗಿರ್ತಾಳಲ್ವ, ಅದರಲ್ಲೇ ಹೊಟ್ಟೆ ತುಂಬೋಗ್ಬಿಟ್ಟಿರುತ್ತೆ. ಇನ್ನು ಬೇರೆ ಬೇರೆ ಸ್ನ್ಯಾಕ್ಸು ಅದನ್ನು ಎಲ್ಲ ತೊಗೊಂಡು ಹೋಗ್ತಾ ಇರ್ತಾಳೆ. ಹಾಗಾಗಿ ಅದನ್ನೇ ಏನಾದರೂ ಸ್ವಲ್ಪ ಸ್ವಲ್ಪ ತಿಂತಾಳೆ. ಸೊ ಟಿಫಿನ್ ಕೂಡ ಬೇಡ ಅಂತ ಹೇಳ್ತಾ ಇದ್ಲು. ಹಾಗಾಗಿ ನಾನು ಅವಳ ಜೊತೆ ಟಿಫಿನ್ ಮಾಡಿ ಕಳಿಸ್ತಾ ಇಲ್ಲ ಇವತ್ತು. ಸ್ವಲ್ಪ ಲೇಟ್ ಮಾಡಿ ಬಿಸಿದು ಏನಾದರೂ ನಮಗೆ ಬೇರೆದು ಯಾವುದಾದ್ರೂ ಮಾಡಬೇಕು ಅಂತ ಅನಿಸಿದ್ದನ್ನು ಮಾಡಿ ಕಟ್ಟಿದ್ರಾಯಿತು ಅಂತ. ಸೊ ಹಾಗಾಗಿ ಮಾಡ್ತಾಯಿಲ್ಲ. ಸ್ವಲ್ಪ ಹಾಲು ಕುಡಿಸ್ಬಿಟ್ಟು ಕಳಿಸ್ತೀನಿ ಅಷ್ಟೇ. ಅಷ್ಟೊತ್ತಿಗೆ ಚಾಕ್ಲೇಟ್ ಕೂಡ ತೊಗೊಂಡು ಬಂದಳು. ಎಲ್ರಿಗೂ ಕೊಡ್ತೀವಿ ಅಂಥೇಳಿ ಹೇಳ್ತಾ ಇದ್ಲು. ಹಾಗಾಗಿ ನಾನು ಕೂಡ ಎಲ್ರಿಗೂ ಕೊಡು ಅಂತ ಹೇಳಿ ಸೊ 2 ಪಾಕೆಟ್ ತೊಗೊಂಡು ಬಂದಿದ್ವಿ. ಒಂದು ಅಪ್ಪು ತೊಗೊಂಡಿದ್ದಾನೆ, ಒಂದು ಅಮ್ಮು ತೊಗೊಂಡಿದ್ದಾಳೆ. ಅವನು ಅವಳ ಕ್ಲಾಸಲ್ಲಿ ಕೊಡ್ತಾಳೆ, ಅವಳು ಅವನ ಕ್ಲಾಸಲ್ಲಿ ಕೊಡ್ತಾಳೆ. ಸೊ ಈ ಥರ ಮಾಡ್ತೀವಿ ಅಂತ ಹೇಳ್ತಾಯಿದ್ರು. ಬಟ್ ಅಲ್ಲಿ ಹೋದ್ಮೇಲೆ ಯಾವ ರೀತಿ ಮಾಡ್ತಾರೋ ಅಂತ ಗೊತ್ತಿಲ್ಲ. ಬಟ್ ಕೊಡೋದೊಂದು ಕೊಟ್ಟಿದ್ದೀವಿ. ಸೊ ಏನಾದರೂ ಮಾಡಲಿ, ಖುಷಿಯಾಗಿರಲಿ ಇವತ್ತು ಫುಲ್ ಡೇ ಅಂತ ಅಂದ್ಕೊಂಡು ಸೊ ಅವ್ರು ಏನೇನು ಹೇಳ್ತಾರೋ ಅದನ್ನೆಲ್ಲದಕ್ಕೂ ಕೂಡ ಆಯಿತು ಆಯಿತು ಅಂತಲೇ ಹೇಳ್ಕೊಂಡು ಅವರಿಗೆ ನೀಟಾಗಿ ಬ್ಯಾಗ್ ಪ್ಯಾಕ್ ಮಾಡಿ ಸೊ ಅವರಿಗೆ ಹಾಲು ಕಾಯಿಸ್ಕೊಟ್ಟು ಕುಡಿಸಿ. ಸೊ ಅವಳದು ತುಂಬಾ ಮಾತಾಡ್ತಾಳೆ. ಎಷ್ಟು ಮಾತಾಡ್ತಾಳೆ ಅಂದರೆ ನಾನ್ ಸ್ಟಾಪ್ ಅಂತ ಹೇಳ್ಬೋದು. ಸೊ ಯಾರಾದರೂ ಸುಮ್ಮಿರ್ಬೋದು, ಬಟ್ ಅವಳು ಮಾತ್ರ ಸುಮ್ಮಿರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಕಂಪ್ಲೀಟಾಗಿ ರೆಡಿ ಆದಳು. ಸೊ ಈ ರೀತಿಯಾಗಿ ಕಾಣಿಸ್ತಾ ಇದ್ದಾಳೆ ನೋಡಿ ಇವತ್ತು. ಇನ್ನು ಹಾಲು ಕುಡಿಬೇಕಾದ್ರೆ ಲಿಪ್ಸ್ಟಿಕ್ ಹೋಯಿತು, ಸೊ ನನ್ನ ಮೇಕಪ್ ಇಲ್ಲಿ ಹೋಯಿತು ಇಲ್ಲಿ ಹೋಯಿತು ಅಂತ ಹೇಳ್ತಾಯಿದ್ರು. ನಾನು ರಿಟರ್ನ್ ರಿಟರ್ನ್ ಆಗಿ ಮತ್ತೆ ಅವಳ ಮೇಕಪ್ ಮಾಡ್ತಾನೇ ಇದ್ದೆ. ಹಾಗಾಗಿ ಸ್ಕೂಲಿಗೆ ಹೋಗೋ ತನಕನಾದರೂ ಇರಲಿ ಅಂಥೇಳಿ. ಓಕೆ, ಫೈನಲಿ ಸ್ಕೂಲಿಗೆ ಹೋಗಿ ಬರ್ತೀನಿ. ಬರೋಷ್ಟೊತ್ತಿಗೆ ಏನಾದರೂ ಸ್ಪೆಷಲ್ ಗಿಫ್ಟ್ ಕೂಡ ಕೇಳಿದಾಳೆ. ಸೊ ನೋಡಬೇಕು ಏನು ಸ್ಪೆಷಲ್ ಗಿಫ್ಟ್ ಅವಳಿಗೆ ಕೊಡಬೇಕು ಅಂತ ಗೊತ್ತಿಲ್ಲ. ಬಟ್ ಅಂದ್ಕೊಂಡಿದ್ದೀನಿ ಅದನ್ನೇ ಮಾಡಬೇಕಾ ಬೇರೆ ಮಾಡಬೇಕಾ ಅಂಥೇಳಿ ಥಿಂಕ್ ಮಾಡಿದ್ದೆ ಅಷ್ಟೇ. ಸೊ ಫೈನಲಿ ನಮ್ಮ ಅತ್ತೆ ಹತ್ರ ಹೋಗ್ತಾಯಿದ್ದೀನಿ. ಸೊ ಇನ್ನು ಅವ್ರು ಬಂದು ಭಾಳಷ್ಟೊತ್ತು ಆಯಿತು, ಬೇಗ ಬಾ ಅಂತ ಕೂಡ ಹೇಳ್ತಾಯಿದ್ರು. ಹಾಗಾಗಿ ಸೊ ಹೋಗಿ ಕರ್ಕೊಂಡು ಬರ್ತಾಯಿದ್ದೀನಿ. ಇನ್ನು ಅಮ್ಮಗೆ ಗೊತ್ತೇ ಇಲ್ಲ ಅತ್ತೆ ಊರಿಂದ ಬರೋದು. ಅವ್ರ ಅಜ್ಜಿ ಅಜ್ಜಿ ಅಂದರೆ ತುಂಬ ಇಷ್ಟ ಅವಳಿಗೆ. ಹಾಗಾಗಿ ಅಜ್ಜಿ ಊರಿಂದ ಬರೋದು ಅವಳಿಗೆ ಗೊತ್ತೇ ಇಲ್ಲ. ಇದು ಒಂಥರ ಅವಳಿಗೆ ಸರ್ಪ್ರೈಸ್ ಅಂತ ಹೇಳ್ಬೋದು.
ಸೊ ಊರೆಲ್ಲ ಕೆಲಸ ಇರುತ್ತಲ್ವ, ಹೊಲ ಇರುತ್ತೆ, ಮನೆ ಇರುತ್ತೆ. ಸೊ ಅದನ್ನೆಲ್ಲ ಬಿಟ್ಬಿಟ್ಟು ಬರಬೇಕು ಅಂದರೆ ಅವರಿಗೂ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೂ ಒನ್ ಡೇ ಬಂದು ಹೋಗಿ ಅಂತ ಕೂಡ ಹೇಳಿದೆ ನಾನು. ಆದರೆ ಅವಳಿಗೆ ಹೇಳಿರಲಿಲ್ಲ ನಾನು ಅಜ್ಜಿ ಬರ್ತಾ ಇದ್ದಾಳೆ ಅಂಥೇಳಿ. ಸೊ ಅದನ್ನೇ ಏನಂತಾಳೋ, ಹೇಗೆ ಅವಳು ಅದನ್ನು ಅಕ್ಸೆಪ್ಟ್ ಮಾಡ್ಕೋತಾಳೋ ಅಂತ ಗೊತ್ತಿಲ್ಲ. ಸ್ಕೂಲಿಗೆ ಹೋಗಿ ಬರ್ತೀನಿ ಮಮ್ಮಿ, ಬಂದ ಮೇಲೆ ಏನಾದರೂ ಸರ್ಪ್ರೈಸ್ ಗಿಫ್ಟ್ ಇರಬೇಕು ನನಗೆ ಅಂತ ಹೇಳಿ ಹೋದ್ಲು. ಸೊ ನೋಡೋಣ, ಇದನ್ನೇ ಸರ್ಪ್ರೈಸ್ ಗಿಫ್ಟನ್ನಾಗಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಬೇರೆ ಬೇರೆದೆಲ್ಲ ಕೊಡ್ತಾ ಇರ್ತೀವಿ, ಇಲ್ಲ ಅಂತಲ್ಲ. ಬಟ್ ಇದನ್ನು ಯಾವ ರೀತಿಯಾಗಿ ಅವಳು ಆ್ಯಕ್ಸೆಪ್ಟ್ ಮಾಡ್ಕೋತಾಳೋ ಅಂಥೇಳಿ ನನಗೆ ಅನ್ನಿಸ್ತು. ಹಾಗಾಗಿ ಸೊ ನಮ್ಮತ್ತೆನ ಮನೆಗೆ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದಮೇಲೆ ಅವರಿಗೆ ಬೆಸ್ಟ್ ಅಂತಂದರೆ ನಾನು ಮಾಡಿಕೊಡುವಂಥ ಟೀ. ಅವರಿಗೆ ನನ್ನ ಟೀ ಅಂದರೆ ತುಂಬಾ ಇಷ್ಟ. Because ಈ ಥರ ಟೀ ಮಾಡ್ತಾ ಮಾತಾಡಿಕೊಂಡು ಏನೆಲ್ಲ ಶೇರ್ ಮಾಡಿಕೊಂಡು, ಸೊ ಭಾಳ ದಿನ ಆಯ್ತಲ್ವ. ಸೊ ಅವ್ರದ್ದು ಊರಲ್ಲಿ ಏನಾಯಿತು, ಹಾಗೆ ಹೊಲ ಮನೆ, ಸೊ ಇದನ್ನೆಲ್ಲ ಮಾತಾಡಿಕೊಂಡು ಟೀ ಕುಡಿತಾ ಇದ್ದರೆ ಎಷ್ಟು ಮಜಾ ಆಗುತ್ತಲ್ವ. ಅದರಲ್ಲೂ ನಮ್ಮತ್ತೆ ಕೆಲ್ಸಕ್ಕೆ ಹೋಗಿ ಮನೆಗೆ ಬಂದಮೇಲೆ ಸಾಯಂಕಾಲ ಆವಾಗ ನಾನು ಟೀ ಮಾಡಿಕೊಟ್ಟೆ ಅಂತಂದರೆ ಎಲ್ಲರೂ ಕೂತ್ಕೊಂಡು ಕುಡಿತಾ ಇದ್ವಿ. ಸೊ ಅದನ್ನೆಲ್ಲ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ನಾನು. ಇಲ್ಲಿ ಬಂದಮೇಲೆ ಯಾರೂ ಇಲ್ಲ ಅಲ್ವಾ, ಹಾಗಾಗಿ ಅವರಿಗೂ ಕೂಡ ಅಲ್ಲಿ ಒಬ್ಬರನ್ನೇ ಮಾಡಿಕೊಂಡು ತಮ್ಮ ಕೈಯಾರೆ ಮಾಡಿಕೊಂಡು ಕುಡಿದು ಸ್ವಲ್ಪ ಬೇಜಾರಾಗಿರುತ್ತೆ. ಹಾಗಾಗಿ ಇವಾಗ ಬಂದಿದ್ದಾರಲ್ವ, ಒಂದು 2 ಡೇಸ್ ಆದರೂ ನನ್ನ ಕೈಯಿಂದ ಎಲ್ಲನೂ ಮಾಡಿ ತಿನ್ನಿಸ್ಬೇಕು, ಕುಡಿಸ್ಬೇಕು ಅಂಥೇಳಿ ಅಂದ್ಕೊಂಡಿದ್ದೀನಿ. ಅವರಿಗೂ ಕೂಡ ಅದು ತುಂಬ ಇಷ್ಟ ಆಗಿಬಿಡುತ್ತೆ. ಅದರಲ್ಲೂ ನಾನು ಮಾಡುವಂಥ ಗ್ರೀನ್ ಟೀ ಅಂತೂ ಸಖತ್ ಇಷ್ಟ ಆಗುತ್ತೆ. ಸೊ ಅವ್ರು ಹೇಳಬೇಕಾಗೇ ಇಲ್ಲ, ನಾನೇ ಅರ್ಥ ಮಾಡಿಕೊಂಡು ನಾನೇ ಮಾಡಿ ಕೊಡ್ತೀನಿ. ಸೊ ಕೆಲವೊಂದು ಟೈಮ್ನಲ್ಲಿ ಅವ್ರಿಗೇನು ಇಷ್ಟ ಆಗುತ್ತೋ ಅದನ್ನು ಕೇಳಿಬಿಟ್ಟು ನನ್ನ ಕೈಯಿಂದ ಮಾಡಿಸ್ಕೊಳ್ತಾರೆ. ಸೊ ಊರಿಂದ ಬಂದ ತಕ್ಷಣ ಅವ್ರದ್ದು ಏನು ಕೆಲಸ ಇರುತ್ತಲ್ವ, ಇನ್ನು ಅವರು ಊರಿಂದ ಬರುವಾಗ ಬೇಸಿಕ್ಲಿ ಅಂತಂದರೆ ರೊಟ್ಟಿ ಅಂದರೆ ತುಂಬ ಇಷ್ಟ ಅಲ್ವಾ. ಆ ಕಡೆ ಈ ಕಡೆ ಕೂಡ ನಾವು ಮಾಡ್ತೀವಿ, ಇಲ್ಲ ಅಂತಲ್ಲ. ಬಟ್ ನನಗೆ ಸ್ವಲ್ಪ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಊರಿಂದ ಬರುವಾಗ ಸ್ವಲ್ಪ ಮಾಡ್ಕೊಂಡು ಬರ್ತಾರೆ, ನನಗೆ ಹೆವಿ ಆಗಬಾರ್ದು ಅಂತ. ನೋಡಿ ಹೇಗಿದೆ ಅಲ್ವಾ, ನನಗೆ ಹೆವಿ ಆಗಬಾರ್ದು ಅಂತ ಅವ್ರು ಮಾಡ್ಕೊಂಬರ್ತಾರೆ. ಸೊ ಅವ್ರಿಗೇನು ಇಷ್ಟ ಆಗುತ್ತೋ ಅದನ್ನು ನಾನು ಮಾಡಿಕೊಡ್ತೀನಿ. ಹಾಗಾಗಿ ನಮ್ಮ ಮಧ್ಯೆ ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಸೊ ಅರ್ಥ ಮಾಡಿಕೊಂಡೇ ನಾವು ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಅದರಲ್ಲೂ ಊರಿಂದ ಬಂದಮೇಲೆ ಅವ್ರಿಗಂತೂ ತುಂಬಾ ಖುಷಿ. ಸೊ ಎಷ್ಟು ಹೇಳೋಕ್ಕೆ ಆಗಲ್ಲ ಅಷ್ಟು ಖುಷಿ ನನ್ನ ಹತ್ರ ಬಂದರೆ. ನಾವು ಅಲ್ಲಿಗೆ ಹೋದ್ವಿ ಅಂದ್ರೂ ಕೂಡ ಅಷ್ಟೇ ಖುಷಿಯಾಗಿ ನೋಡ್ಕೋತಾರೆ. ಇಲ್ಲಿಗೆ ಬಂದಮೇಲೆ ನಾವು ಕೂಡ ಖುಷಿಯಾಗಿ ನೋಡ್ಕೋತೀವಿ. ಅದರಲ್ಲಿ ಇವತ್ತು ಅಮ್ಮನ ಬರ್ಡೇ ಅಲ್ವಾ, ಹಾಗಾಗಿ ಅವಳನ್ನು ನೋಡಬೇಕು ಅಂಥೇಳಿ ಬೆಳಿಗ್ಗೆ 11 ಗಂಟೆಗೆ ಊರಿಂದ ಬಿಟ್ಟರು ಅಂತ ಅನಿಸುತ್ತೆ. ಇಲ್ಲಿಗೆ ಬರಬೇಕಾದ್ರೆ 2 ಅವರ್ ಆಗುತ್ತೆ.
ಸೊ ಬಂದಮೇಲೆ ಟೀ ಕುಡಿದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಸ್ಟ್ ಕೂಡ ಮಾಡಿ ಅಂತ ಹೇಳಿದ್ದೀನಿ. ಇನ್ನು ನೈಟೆಲ್ಲ ಕೆಲಸ ಇರುತ್ತಲ್ವ, ಸೊ ಅದಾದಮೇಲೆ ತುಂಬ ಅವರು ಕೂಡ ಕೆಲಸ ಮಾಡಿರ್ತಾರೆ, ಸ್ವಲ್ಪ ರೆಸ್ಟ್ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ಅಮ್ಮಂದಂತೂ ಸ್ಕೂಲ್ ಬಿಡೋ ಟೈಮ್ ಬೇರೆ ಆಯಿತು. ಇನ್ನು ಆದಷ್ಟು ಬೇಗ ಎಲ್ಲ ಕೆಲಸನ ನೀಟಾಗಿ ಮುಗಿಸ್ಕೊಂಡ್ಬಿಡ್ತೀನಿ. ಅವಳು ಬರೋಷ್ಟೊತ್ತಿಗೆ ನಾವು ಕೂಡ ಫ್ರೀ ಆದ್ವಿ ಅಂದರೆ ಸೊ ಕೆಲವೊಂದು ಮಾತುಗಳನ್ನೆಲ್ಲ ಹೇಳ್ತಾ ಇರ್ತಾಳೆ. ಆ್ಯಕ್ಚುಲಿ ನಾನು ಏನೂ ಹೇಳ್ಕೊಡೋದೇ ಇಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ತಾಳೆ. ಹಾಗಾಗಿ ಏನು ಹೇಳ್ತಾಳೆ ಅವಳು ಅಂಥೇಳಿ ಕೇಳಬೇಕು. ನಾನು ಕೆಲಸದಲ್ಲಿ ಬ್ಯುಸಿ ಆದ್ನೆ ಅಂದರೆ ಕೆಲವೊಂದು ಮಾತುಗಳನ್ನು ಕೇಳೋಕ್ಕಾಗೋದೇ ಇಲ್ಲ. ಸೊ ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸನ ಮುಗಿಸ್ಕೊಂಬಿಡ್ತೀನಿ. ಇನ್ನು ಫೈನಲಿ ಟೀ ಅಂತೂ ರೆಡಿ ಆಯಿತು. ಇನ್ನು ನಮ್ಮ ಅತ್ತೆಗೆ ನೀಟಾಗಿ ಸೋಸ್ಕೊಟ್ಟು ಸೊ ನಾನು ಕೂಡ ಕುಡಿತೀನಿ. ಗ್ರೀನ್ ಟೀ ಅಲ್ವಾ, ಹಾಗಾಗಿ ಅಷ್ಟೊಂದೇನೂ ಎಫೆಕ್ಟ್ ಆಗೋದಿಲ್ಲ ದೇಹಕ್ಕೆ. ಇದನ್ನು ಒಂದು ಆರೋಗ್ಯಕರವಾದಂತಹ ಪಾನೀಯ ಅಂತ ಕೂಡ ಹೇಳ್ಬೋದು. ಇನ್ನು ಇದೇ ಟೀ ಅಂತಲ್ಲ, ಲೆಮನ್ ಟೀ, ಆಮೇಲೆ ಸೊ ಹಲವಾರು ಟೀಗಳಿದೆ, ಬ್ಲ್ಯಾಕ್ ಟೀ. ಸೊ ಯಾವುದಾದ್ರೂ ಒಂದು ಮಾಡಿ ಕೊಡ್ತಾನೆ ಇರ್ತೀನಿ. ಡಿಫ್ರೆಂಟ್ ಡಿಫ್ರೆಂಟ್ ಟ್ರೈ ಕೂಡ ಮಾಡ್ತೀನಿ ನಾನು. ಒಂದೇ ಥರ ಕುಡಿಯೋದಕ್ಕೆ ಹಾಗೆ ಒಂದೇ ಥರ ಎಲ್ಲರಿಗೂ ಹೇಳ್ಕೊಡೋದಕ್ಕೆ ಕೂಡ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಹೊಸದನ್ನು ಕಲಿಬೇಕು, ಹಳೆಯದನ್ನು ಮರಿಬೇಕು. ಆವಾಗಲೇ ನಮಗೂ ಕೂಡ ಅರ್ಥ ಆಗುತ್ತೆ. ಹಾಗೆ ನಾವು ಕೂಡ ಪ್ರತಿಕ್ಷಣ ಏನಾದರೂ ತಪ್ಪಿತ್ತು ಅಂದರೂ ಮರೆತು ಸರಿ ಅನಿಸಿದ್ದನ್ನು ನಡ್ಕೊಂಡು ಹೋಗ್ಬೋದು. ಸೊ ಹಾಗಾಗಿ ಇನ್ನು ನಮ್ಮ ಅತ್ತೆಗಂತೂ ಟೀ ಮಾಡಿಕೊಟ್ನಲ್ವ, ತುಂಬ ಇಷ್ಟ ಆಯಿತು. ಹಾಗಾಗಿ ಅವರು ಏನೇ ಮಾಡಿಕೊಟ್ರು ಕಿಚನ್ದಲ್ಲೇ ಕೂತ್ಕೊಂಡು ಕುಡಿತಾರೆ, ಕಿಚನ್ದಲ್ಲೇ ಕೂತ್ಕೊಂಡು ಊಟ ಮಾಡ್ತಿರ್ತಾರೆ. ಸೊ ಅದು ಅವರಿಗೆ ಯಾವಾಗಲೂ ರೂಢಿ ಆಗಿದೆ. ಸೊ ಅದಾದಮೇಲೆ ನಾನು ನಮ್ಮ ಅತ್ತೆ ಹೋಗಿ ಹಾಲಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡಿದ್ವಿ. ಹಾಗೆ ಮಾತಾಡ್ತಾ ಮಾತಾಡ್ತಾ ಮಧ್ಯಾಹ್ನದ ಅಡುಗೆ ಕೂಡ ರೆಡಿ ಮಾಡ್ಕೊಂಬಿಡ್ತೀನಿ. Because time ಇರುವಾಗಲೇ ನಾವು ಎಲ್ಲ ರೆಡಿ ಮಾಡ್ಕೊಂಬಿಡಬೇಕು. ಸೊ ಹಾಗಾಗಿ ಮಧ್ಯಾಹ್ನದ ಅಡುಗೆ ಕೂಡ ನಾನು ರೆಡಿ ಮಾಡಿದ್ದೀನಿ. ಇನ್ನೇನಿಲ್ಲ, ಇನ್ನು ಇವರು ಆಫೀಸ್ಗೆ ಹೋಗಿದ್ದಾರಲ್ವ, ಸೊ ಅವ್ರು ಬಂದಮೇಲೆ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತೀವಿ. ಇನ್ನು ನೈಟು ನಾವು ಅಷ್ಟೊಂದು ಪ್ಲ್ಯಾನ್ ಏನು ಇರಲಿಲ್ಲ, ಬರ್ಡೇ ಹೇಗೆ ಮಾಡಬೇಕು ಆಮೇಲೆ ಈ ಥರ ಏನೂ ಪ್ಲ್ಯಾನ್ ಇರಲಿಲ್ಲ. ಸಿಂಪಲ್ ಲೈಫ್, ಸಿಂಪಲ್ ಜೀವನ, ನನಗೆ ಇದು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಗ್ರ್ಯಾಂಡಾಗಿ ಸೊ ಬೇರೆ ಬೇರೆ ಥಿಂಗ್ಸ್ ಯೂಸ್ ಮಾಡ್ತೀವಿ, ಬಟ್ ಇಲ್ಲ ಅಂತಲ್ಲ. ಸೊ ಬಹಳನೇ ಗ್ರ್ಯಾಂಡು ಗ್ರ್ಯಾಂಡು ಅಂತ ಅಂದ್ಕೊಂಡು ಇಷ್ಟ ಆಗೋದಿಲ್ಲ. ಸೊ ಸ್ಮೂತಾಗಿ ಸಿಂಪಲಾಗಿ ಒಂದು ಕೇಕ್ ಕಟ್ ಮಾಡಿಬಿಟ್ಟು ಬರ್ಡೇನ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ನಾನು ಕೂಡ ಹೋಗಿ ಕೇಕನ್ನು ಆರ್ಡ್ರ್ ಮಾಡಿ ಸೊ ಬರ್ತೀವಿ.
ಸೊ ಯಾವುದು ಕೇಕು ಅಂತ ಅಷ್ಟೊಂದು ಡಿಸೈಡ್ ಮಾಡಿಲ್ಲ. ಬಟ್ ಅಲ್ಲಿ ಹೋದ್ಮೇಲೆ ಸೊ ಯಾವುದು ರೆಫರ್ ಮಾಡ್ತಾರೋ, ಈಗ ಯಾವುದು ಟ್ರೆಂಡಲ್ಲಿದೆಯೋ, ಸೊ ಅದನ್ನು ನಾನು ಚೂಸ್ ಮಾಡ್ತೀನಿ. ಹಾಗೆ ಅವಳಿಗೂ ಕೂಡ ಇಷ್ಟ ಆಗಬೇಕು. ಸೊ ಅವಳು ಕೂಡ ಬಿಫೋರ್ ಹೇಳಿ ಹೋಗಿದ್ದಾಳೆ ಹೀಗೆ ಮಾಡಿಸ್ಬೇಕು ಅಂತ. ಇನ್ನು ನಮ್ಮದು ಊಟ ಎಲ್ಲ ಆಯ್ತಲ್ವ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿದ್ಮೇಲೆ ಮತ್ತೆ ಈ ಬ್ಲಾಗನ್ನು ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ನೈಟೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ನಾವೆಲ್ಲರೂ ರೆಡಿಯಾಗಿ ಕೂತ್ಕೊಂಡಿದ್ದೀವಿ ನೋಡಿ. ಸೊ ಅಮ್ಮು ಕೂಡ ಫುಲ್ ರೆಡಿ ಆಗಿದ್ದಾಳೆ. ಅವಳಿಗೆ ಎನರ್ಜಿ ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ, ಬಟ್ ಯಾವಾಗಲೂ ಸ್ಟ್ರಾಂಗಾಗೇ ಇರ್ತಾಳೆ. ಸೊ ನಾವೇ ಯಾವಾಗಲಾದರೂ ಒಂದೊಂದು ಸಾರಿ ವೀಕ್ ಆಗಿರ್ತೀವಿ, ಬಟ್ ಅವಳಂತೂ ಇಂಪಾಸಿಬಲ್. ಸೊ ಅದಾದಮೇಲೆ ನಮ್ಮ ಕೇಕ್ ನೋಡಿ ಯಾವ ರೀತಿಯಾಗಿ ಆರ್ಡ್ರ್ ಕೊಟ್ಟಿದ್ದೀವಿ ಅಂತ. ಮಕ್ಕಳಿಗೆ ಇಷ್ಟ ಆಗುವಂತಹ ಕೇಕ್ ಇದು. ಸೊ ನಾವಿದು ಹನಿ ಕೇಕನ್ನು ರೆಡಿ ಮಾಡಿಸಿದ್ದೀವಿ. ಅದ್ರ ಮೇಲೆ ಸೀಸು, ರಬ್ಬಲ್ಲು, ಆಮೇಲೆ ಕಲರ್ ಪೆನ್ಸಿಲ್ಲು, ಶಾರ್ಪ್ನರು, ಆಮೇಲೆ ಸೊ ಮಕ್ಕಳಿಗೆ ಏನು ಇಷ್ಟ ಆಗುತ್ತೋ ಅದನ್ನೆಲ್ಲ ಸೇರಿಸ್ಬಿಟ್ಟು ಒಂದು ಕೇಕನ್ನು ರೆಡಿ ಮಾಡಿದ್ದೀವಿ. ಆ್ಯಕ್ಚುಲಿ ಇದು ಇನ್ನೂ ಸ್ವಲ್ಪ ಬೇರೆ ಥರ ಬರಬೇಕಾಗಿತ್ತು, ಬಟ್ ಪರವಾಗಿಲ್ಲ. ಸೊ ಆಗಿಂದಾಗಲೇ ಹೋಗಿ ಹೇಳಿ ಬಂದ್ವಲ್ಲ, ಹಾಗಾಗಿ ಸ್ವಲ್ಪ ಮಾಡೋದಕ್ಕೆ ಅವ್ರಿಗೆ ಕಷ್ಟ ಆಯಿತು ಅಂತ ಅನಿಸುತ್ತೆ. ಸೊ ಆಲ್ರೆಡಿ ಎಲ್ಲರೂ ಬಂದಿದ್ದಾರೆ. ಸೊ ನಮ್ಮ ಅತ್ತೆ ಕೂಡ ಅಷ್ಟೇ ಸಿಂಪಲ್ ಇರ್ತಾರೆ. ಸೊ ಇಲ್ಲಿ ಅಕ್ಕ, ಆಂಟಿ, ಹಾಗೆ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಬಂದಿದ್ದರು. ಅಮ್ಮು ಬೆಳಿಗ್ಗೆನೇ ಇನ್ವೈಟ್ ಮಾಡಿದಾಳಂತೆ. ಸೊ ನನಗೂ ಕೂಡ ಗೊತ್ತಿಲ್ಲ. ಹಾಗಾಗಿ ಅವ್ರು ಬಂದ ಮೇಲೆ ಆಲ್ಮೋಸ್ಟ್ ಫಿನಿಶ್ ಮಾಡ್ಕೊಂಬಿಡ್ತೀವಿ ಫಂಕ್ಷನ್ನ. ಸೊ ಹೇಗೆ ಅನ್ನಿಸ್ತಾ ಇದೆ, ಹೇಗೆ ಕಾಣಿಸ್ತಾ ಇದ್ದೀವಿ ನಾವೆಲ್ಲರೂ? ಸಿಂಪಲ್ ಆಗಿದ್ದೀವಿ ಅಲ್ವಾ? ಸೊ ಆ್ಯಕ್ಚುಲಿ ನಾನು ಆವಾಗಲೇ ಹೇಳಿದೆ ಅಲ್ವಾ, ಸಿಂಪಲ್ ಅಂದರೆ ನನಗೆ ತುಂಬ ಇಷ್ಟ ಅಂತ. ಸೊ ಫೈನಲಿ ರಾತ್ರಿ ಆಗೇ ಬಿಡ್ತು. ಸೊ ಇವತ್ತಿನ ಡೇ ಯಾವ ರೀತಿ ಹೋಯಿತು ಅಂತ ಗೊತ್ತೇ ಆಗಲಿಲ್ಲ. ಹಲವಾರು ಕೆಲಸಗಳು, ಮಾತುಗಳು, ಸೊ ಇದನ್ನೆಲ್ಲ ಆಡ್ತಾಯಿದ್ರೆ ಹೇಗೆ ಟೈಮ್ ಹೋಗುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಸೊ ಇನ್ನೇನಿಲ್ಲ, ಅಪ್ಪು ಕೂಡ ಹೊರಗಡೆ ಹೋಗಿದ್ದಾನೆ, ಅವನು ಕೂಡ ಬಂದ ಮೇಲೆ ಸೊ ನಮ್ಮ ಫಂಕ್ಷನ್ ಕೂಡ ಸ್ಟಾರ್ಟ್ ಆಗುತ್ತೆ. ಇನ್ನು ಅಮ್ಮು ಹೊರಗಡೆ ಬಂದ ತಕ್ಷಣ ಹ್ಯಾಪಿ ಬರ್ಡೇದು ಸಾಂಗ್ ಹಚ್ತೀವಿ ಅಲ್ವಾ, ಅವಳಿಗೆ ತುಂಬ ಇಷ್ಟ. ಅದನ್ನು ಪದೇ ಪದೇ ಕೇಳ್ತಾ ಇರ್ತಾಳೆ. ಕೇಳೋದ್ರ ಜೊತೆಗೆ 1 ಇಯರ್ದು ಬ್ಯಾಕಿಂದೆಲ್ಲ ನೆನ್ಪಿಟ್ಕೊಂಡ್ಬಿಡ್ತಾಳೆ, ಅದನ್ನು ಕೂಡ ರಿವಿಸನ್ ಮಾಡ್ತಾ ಇರ್ತಾಳೆ. ಸೊ ಹೀಗಾಯ್ತಲ್ವಾ, ಹಾಗಾಯಿತು ಹೋದ ಇಯರು, ಸೊ ಈ ಥರ ಎಲ್ಲ ಹೇಳ್ತಾ ಇರ್ತಾಳೆ. ಅದರಲ್ಲೂ ನಮ್ಮ ಅತ್ತೆನ ಕರ್ಕೊಂಡು ಬಂದು ಅವ್ರಿಗೆ ತೋರಿಸ್ನಲ್ವಾ, ಅವಳಿಗೆ ಏನು ಗಿಫ್ಟ್ ಬೇಕು ಅಂಥೇಳಿ ನಮ್ಮ ಅತ್ತೆ ಕೇಳಿದ್ರೆ, ಏನೂ ಬೇಡ, ನೀನೇ ನನಗೊಂದು ದೊಡ್ಡ ಗಿಫ್ಟು ಅಂತ ಹೇಳಿದ್ಲು ಅಮ್ಮು. ನಮ್ಮ ಅತ್ತೆಗಂತೂ ಫುಲ್ ಶಾಕು. ತುಂಬ ಎಷ್ಟು ಅಂದರೆ ಒಂಥರ ತುಂಬ ನಗ್ತಾಯಿದ್ರು ಅವರು ಎಲ್ಲರೂ ಅವಳ ಮಾತಿಗೆ. ಸೊ ನೋಡಿ, ಇಷ್ಟು ಚಿಕ್ಕ ವಯಸ್ಸಿಗೆ ಅಷ್ಟು ದೊಡ್ಡ ದೊಡ್ಡ ಮಾತುಗಳನ್ನೆಲ್ಲ ಎಲ್ಲಿಂದ ಬರುತ್ತೋ ನನಗೆ ಗೊತ್ತಿಲ್ಲ. ಏನು ಕೊಟ್ರೂ ಓಕೆ, ಕೊಡದೇ ಇದ್ರೂ ಓಕೆ. ಸೊ ಈ ಥರ ಎಲ್ಲ ಅವಳು ಹೇಳ್ಕೊಳ್ತಾ ಇರ್ತಾಳೆ. ಎಲ್ಲರೂ ನಗ್ತಾಯಿದ್ವಿ, ಬಟ್ ನನಗಂತೂ ತುಂಬ ಶಾಕ್ ಆಯಿತು. ಏನೂ ತರದೇ ಹೋದರೂ ಪರವಾಗಿಲ್ಲ, ಅಜ್ಜಿ ನೀನು ಬಂದಿದ್ದೀಯಲ್ಲ, ನೀನೇ ನನಗೊಂದು ದೊಡ್ಡ ಗಿಫ್ಟು ಅಂತ ಹೇಳಿ 2 ಸಾರಿ ಅಂದ್ಲು. ಸೊ ಫುಲ್ ಶಾಕ್ ಆಗಿಬಿಡ್ತಪ್ಪ ನಮಗಂತೂ. ಸೊ ಫೈನಲಿ ನಮ್ಮ ಕೇಕ್ ಕಟ್ಟಿಂಗ್ ಕೂಡ ನಡೀತಾ ಇದೆ. ಅಮ್ಮುಗೆ ತುಂಬ ಖುಷಿ ಆಯಿತು. ಆಲ್ಮೋಸ್ಟ್ ಎಲ್ಲ ಅವ್ರದ್ದು ಬ್ಯಾಕ್ ಇರುವಂಥ ಸ್ಟೂಡೆಂಟ್ಸು, ರಿಲೇಷನ್ಸು ಎಷ್ಟೊಂದು ಜನ ವಿಶ್ ಮಾಡಿದ್ದೀರಾ ಸಿಕ್ಕಾಪಟ್ಟೆ. ಎಲ್ರಿಗೂ ಒಂದು ಸೆಕೆಂಡ್ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Because ಅವಳನ್ನು ನೋಡಿ ಬಹಳ ದಿನವೇ ಆಯಿತು ಕೆಲವೊಬ್ಬರಿಗೆ, ಅವರು ಕೂಡ ವಿಶ್ ಮಾಡಿದ್ದೀರಾ. ಸೊ ರೀಸೆಂಟಾಗಿ ನನಗೆ ಪರಿಚಯ ಆದವ್ರನ್ನೂ ಕೂಡ ವಿಶ್ ಮಾಡಿದ್ದೀರಾ. ಸೊ ಈ ಥರ ಹೋದ ಇಯರ್ ಕೂಡ ಆಗಿಲ್ಲ ಅಂತ ಅನಿಸುತ್ತೆ. ಅಷ್ಟೊಂದು ಜನ ವಿಶ್ ಮಾಡಿದ್ದೀರಾ. ನನಗೆ ಕೆಲವೊಬ್ಬರಿಗೆ ರೆಸ್ಪಾನ್ಸ್ ಮಾಡೋಕ್ಕಾಗಲಿಲ್ಲ, ಅವರಿಗೂ ಕೂಡ ನಾನು ಸಾರಿ ಕೇಳ್ತಾ ಇದ್ದೀನಿ. ಸೊ ಸ್ಕೂಲಿಂದ ಕೂಡ ಎಲ್ಲ ಮಕ್ಕಳು ಸೇರಿ ಹ್ಯಾಪಿ ಬರ್ಡೇ ಟು you ಅಂತ ಹೇಳಿ ಹೇಳಿದ್ರಲ್ವ ವಿಡಿಯೋ ಕಾಲ್ ಮಾಡಿ. ಸೊ ನಮಗಂತೂ ತುಂಬ ಖುಷಿ ಆಯಿತು. ಅವಳಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಲು. ಸೊ ಅವಳಿಗೆ ಏನು ಹೇಳಿದಾಳೆ, ಏನು ಮಾತಾಡಬೇಕು ಅಂತ ಕೂಡ ಗೊತ್ತಾಗ್ತಾ ಇರಲಿಲ್ವಂತೆ. ಸೊ ನೋಡಿ, ಈ ಚಿಕ್ಕ ವಯಸ್ಸಿನಲ್ಲಿ ಏನೇನೆಲ್ಲ ಆಡಬೇಕು ಅದನ್ನೆಲ್ಲ ಆಡ್ತಾಳೆ. ಸೊ ಫೈನಲಿ ಅವಳ ಆಸೆದಂತೆ ಅವಳ ಫ್ರೆಂಡ್ಸಿಗೆ ಕರೆದು ಸೊ ಬರ್ಡೇ ಪ್ಲ್ಯಾನ್ ಮಾಡಿಕೊಂಡು ಕೇಕ್ ಕಟಿಂಗ್ ಕೂಡ ಮಾಡಿದ್ಲು. ಸೊ ಅವ್ರ ಅಜ್ಜಿ ಕೂಡ ಅವಳಿಗೆ ಒಂದು ಗಿಫ್ಟ್ ತೊಗೊಂಡು ಬಂದಿದ್ದಾರೆ. ಆ ಗಿಫ್ಟ್ ಏನು ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, ಏನೇನೆಲ್ಲ ಗಿಫ್ಟ್ ತೊಗೊಂಬಂದಿದ್ದಾರೆ ಅವ್ರ ಅಜ್ಜಿ ಅಂಥೇಳಿ. ಗಿಫ್ಟ್ ಬೇಡ ಅಂತ ಹೇಳಿದ್ಲಲ್ವ, ಹಾಗಾಗಿ ಅವ್ರ ಅಜ್ಜಿ ಅವಳಿಗೆ ಗೊತ್ತಿಲ್ಲದೆ ಹಾಗೆ ಒಂದು ಗಿಫ್ಟ್ ತೊಗೊಂಬಂದಿದ್ದಾರೆ. ಅವಳಿಗೆ ಕೂಡ ತುಂಬಾ ಖುಷಿ ಆಯಿತು. ಹಾಗೆ ಅಲ್ಲಿರುವಂಥ ಮಕ್ಕಳು ಎಲ್ಲರೂ ಕೂಡ ಗಿಫ್ಟ್ ತೊಗೊಂಬಂದಿದ್ರು, ಪುಟ್ಟ ಪುಟ್ಟ ಮಕ್ಕಳಲ್ವ. ಸೊ ಅವ್ರಿಗೆ ಏನು ಗೊತ್ತಾಗುತ್ತೋ, ಏನು ಇಷ್ಟ ಆಗುತ್ತೋ ಅದನ್ನು ಗಿಫ್ಟ್ ತೊಗೊಂಬಂದರು. ಸೊ ಇದನ್ನೆಲ್ಲ ನೋಡಿಬಿಟ್ಟು ನನಗಂತೂ ತುಂಬಾ ಶಾಕ್ ಆಯಿತು. ಹಾಗೆ ತುಂಬ ಇಷ್ಟನೂ ಆಯಿತು, ಖುಷಿ ಆಯಿತು. ದೊಡ್ಡೋರು ಆಚರಣೆ ಮಾಡೋದಕ್ಕಿಂತ ಮಕ್ಕಳು ಆಚರಣೆ ಮಾಡ್ತಾರಲ್ವ, ಸೊ ಅದರಲ್ಲಿ ತುಂಬ ಖುಷಿಗಳಿದೆ. ಸೊ ಬಟ್ ಹೇಳ್ಕೊಳ್ಳೋಕ್ಕಾಗಲ್ಲ ಕೆಲವೊಂದು ಸಾರಿ ಅಂತ. ಹಾಗೆ ಅವ್ರ ಮಾಮ ಕೂಡ ಬಂದಿದ್ದರು ಊರಿಂದ. ಸೊ ಅವರು ನಾವು ಎಲ್ಲರೂ ಸೇರಿ ಆಚರಣೆ ಮಾಡಿದ್ವಿ. ನೋಡ್ತಾ ಇದ್ದೀರಲ್ವ, ಸೊ ಎಷ್ಟು ಖುಷಿಯಲ್ಲಿದ್ವಿ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗಂತೂ. ಹಾಗೆ ಇನ್ನು ಯಾವುದೇ ವಿಷಯಗಳಾಗಲಿ ಒಂದು ಸರಿ ಹೇಳಿದ್ರೆ ಸಾಕು ಅವಳಿಗೆ, ಅವಳು ಅದನ್ನೆಲ್ಲ ನೆನ್ಪಿಟ್ಕೊಂಡ್ಬಿಡ್ತಾಳೆ. ಈ ಇಯರ್ ಅಷ್ಟೇ ಅಲ್ಲ, ಸೊ ವರ್ಷವಿಡೀ ನೆನಪು ಇಲ್ಲಿ ಇಟ್ಕೊಂಡ್ಬಿಡ್ತಾಳೆ. ಹಾಗಾಗಿ ಏನೇ ಹೇಳಬೇಕಾದ್ರೂ ನಾನು ಕರೆಕ್ಟಾಗಿ ಹೇಳಿರ್ತೀನಿ. ಅದನ್ನು ಅವಳು ಪಾಸಿಟಿವ್ ಆಗಿ ತೊಗೊಂಡ್ಬಿಟ್ಟು ಮಾಡ್ತಾಳೆ.
ಹಾಗೆ ಕೆಳಗಡೆ ಓನರ್ ಆಂಟಿ ಇದ್ದಾರಲ್ವ, ಸೊ ಅವರು ಅವ್ರ ಫ್ಯಾಮಿಲಿ ಕೂಡ ಬಂದಿತ್ತು. ಸೊ ಅವರು ಕೂಡ ಕೇಕ್ ಕಟ್ ಮಾಡಿ ಅವಳನ್ನು ತಿನ್ನಿಸಿ ಅವರು ಕೂಡ ಅವಳಿಗೆ ಗಿಫ್ಟ್ ಕೊಟ್ಟರು. ಸೊ ಆ ಗಿಫ್ಟ್ ಕೂಡ ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಬರುತ್ತೆ. ಸೊ ಅವ್ರೇನು ಗಿಫ್ಟ್ ಕೊಟ್ಟರು. ಹಾಗೆ ಇನ್ನೂ ಒಂದಷ್ಟು ಜನ ನನಗೆ ಪರಿಚಯ ಇರೋರು, ಸೊ ಬರೋಕ್ಕಾಗದೇ ಇರೋರು, ಅವರೆಲ್ಲ ಗಿಫ್ಟ್ ಕೊಟ್ಟು ಕಳಿಸಿದ್ದಾರೆ. ಅದನ್ನು ಕೂಡ ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಹಾಕ್ತೀನಿ, ಓಕೆನಾ? ಇಷ್ಟು. ಹಾಗೆ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಬ್ಲಾಗ್ ತಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನು ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.